Welcome back to Ayush and Akanksha YouTube channel. ನಾವು ಯಾವುದೇ ಕೆಲಸವನ್ನು ಮಾಡುವಾಗ ಪ್ರಾರಂಭದಲ್ಲಿ ನಮಗೆ ಅದರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಇರುವುದಿಲ್ಲ. ದಿನದಿಂದ ದಿನಕ್ಕೆ ನಾವು ಅದರಿಂದ ತುಂಬಾ ವಿಷಯಗಳನ್ನು ತಿಳಿದುಕೊಳ್ತೇವೆ. ಅದೇ ರೀತಿಯಾಗಿ ನಾನು ಈ ಮಲ್ಲಿಗೆ ಕೃಷಿಯಲ್ಲೂ ಕೂಡ ದಿನದಿಂದ ದಿನಕ್ಕೆ ನಾನು ಸ್ವಲ್ಪ ವಿಷಯಗಳನ್ನು ತಿಳಿದುಕೊಳ್ತಾ ಇರ್ತೇನೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ತಾ ಇರ್ತೇನೆ. ಹೀಗೆ ನನ್ನ ಕೆಲವೊಂದು ವಿಡಿಯೋಸ್ಗಳಿಗೆ ಕಮೆಂಟ್ ಮೂಲಕ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಆ ಪ್ರಶ್ನೆಗಳಿಗೆ ಇಂದಿನ ಈ ವಿಡಿಯೋದಲ್ಲಿ ನಾನು ಆನ್ಸರನ್ನು ಮಾಡ್ತೇನೆ. ಇಲ್ಲಿ ನಾನು ಪ್ರಶ್ನೆಗಳಿಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಕೇವಲ ಒಂದು ಪ್ರಶ್ನೆಗೆ ನಾನು ಇಂದಿನ ಈ ವಿಡಿಯೋದಲ್ಲಿ ಆನ್ಸರನ್ನು ಮಾಡ್ತೇನೆ. ಯಾಕಂದರೆ ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಇದೆ, ಹಾಗಾಗಿ ಅದೇ ಒಂದು ಪ್ರಶ್ನೆಗೆ ನಾನು ಆನ್ಸರ್ ಮಾಡ್ತೇನೆ. ಅದು ಯಾವ ಪ್ರಶ್ನೆ ಅಂತ ಹೇಳುವ ಮೊದಲು ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಈ ವಿಡಿಯೋದಲ್ಲಿ ನಾನು ಶಕೀರಾ ಅವರು ಕಮೆಂಟ್ನಲ್ಲಿ ಕೇಳಿದಂತಹ ಪ್ರಶ್ನೆಗೆ ಆನ್ಸರನ್ನು ಮಾಡ್ತಾ ಇದ್ದೇನೆ. ಅವರು ಎರಡು ಬಾರಿ ಇದೇ ಪ್ರಶ್ನೆಯನ್ನು ಕೇಳಿದರು, ಹಾಗಾಗಿ ನಾನು ಕೂಡಲೇ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅವರು ಕೇಳಿದಂತಹ ಪ್ರಶ್ನೆ, INDOFIL ಬುಡಕ್ಕೆ ಹಾಕುವುದಾದರೆ ಎಷ್ಟು ದಿನಕ್ಕೊಮ್ಮೆ ಹಾಕಬೇಕು? ಕಾಳು ರೀತಿಯ ಗೊಬ್ಬರ ಬುಡಕ್ಕೆ ಹಾಕಿದರೆ, INDOFIL ಕೂಡ ಬುಡಕ್ಕೆ ಹಾಕಿದರೆ ಅದರ ಗೊಬ್ಬರದ ಅಂಶ ಹೋಗುವುದಿಲ್ವಾ ಅಂತ ಅವರು ಕಮೆಂಟ್ನಲ್ಲಿ ಕ್ವಶನನ್ನು ಕೇಳಿದರು. ನಾನು ನನ್ನ ಕಳೆದ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ನಾನು ಮಳೆಗಾಲದಲ್ಲಿ ಯಾವೆಲ್ಲ ಮೆಡಿಸಿನನ್ನು ಹಾಕಿ ಸ್ಪ್ರೇ ಮಾಡ್ತೇನೆ ಅಂತ. ನಾನು ಅದನ್ನು ಸ್ಪ್ರೇ ಮಾಡಿಯೂ ಕೂಡ ನಿಮಗೆ ತೋರಿಸಿದ್ದೆ. ಆ ಒಂದು ವಿಡಿಯೋಗೆ ಅವರು ಕ್ವಶನನ್ನು ಕೇಳಿದರು. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾನು INDOFIL ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತೇನೆ. ಇದರ ಹೆಸರು ಕೇವಲ INDOFIL ಅಲ್ಲ, INDOFIL ಎಂ ಫೋರ್ಟಿ ಫೈವ್ ಅಂತ ಇರ್ತದೆ. ಅದನ್ನು ನೀವು ಪರ್ಚೇಸ್ ಮಾಡಬೇಕಾಗ್ತದೆ. ಇದು ಒಂದು Contact fungicide. ನಾನು ಇದನ್ನು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾದರೆ ಇಲ್ಲಿ Contact fungicide ಅಂದರೆ ಏನಂತ ನೀವು ತಿಳಿದುಕೊಳ್ಬೇಕಾಗ್ತದೆ. ಯಾಕಂದರೆ ನಾವು ಸುಮ್ಮನೆ ಸ್ಪ್ರೇ ಮಾಡಿದರೆ ಆಗೋದಿಲ್ಲ. ನೀವು ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಲಿಕ್ಕೆ ಹೇಳಿದ್ರಿ, ಹಾಗಾಗಿ ನಾನು ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೇನೆ. ಇದರಿಂದ ನಿಮಗೂ ಕೂಡ ಸಹಾಯ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ನಾನು ಯಾವುದೇ ಒಂದು ಮೆಡಿಸಿನನ್ನು ಹಾಕುವಾಗ ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ತೇನೆ. ಹಾಗಾಗಿ ನಾನು ಏನನ್ನು ತಿಳಿದುಕೊಂಡಿದ್ದೇನೆ ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಮೊದಲಿಗೆ ನಾನು ಫಂಗಿಸೈಡ್ ಅಂದರೆ ಏನು ಅಂತ ಹೇಳ್ತೇನೆ. ಫಂಗಸ್ ಅಂದರೆ ಶಿಲೀಂಧ್ರ ಅಂತ, ಫಂಗಿಸೈಡ್ ಅಂದರೆ ಶಿಲೀಂಧ್ರ ನಾಶಕ ಅಂತ. ಶಿಲೀಂಧ್ರವನ್ನು ನಾಶ ಮಾಡುವಂತಹದ್ದು ಫಂಗಿಸೈಡ್. ಈ ಫಂಗಿಸೈಡಲ್ಲೂ ಕೂಡ ಎರಡು ಮೂರು ರೀತಿಯಲ್ಲಿ ಇದೆ. ಅದರಲ್ಲಿ ಒಂದು Contact fungicide, ಇನ್ನೊಂದು ಸಿಸ್ಟಮಿಕ್ ಫಂಗಿಸೈಡ್. ಸಿಸ್ಟಮಿಕ್ ಫಂಗಿಸೈಡ್ ಅಂತ ಹೇಳಿದರೆ ನಾವು ಗಿಡದ ಯಾವುದೇ ಒಂದು ಭಾಗಕ್ಕೆ ಈ ಮೆಡಿಸಿನನ್ನು ಸ್ಪ್ರೇ ಮಾಡಿದಾಗ ಗಿಡದ ಪ್ರತಿಯೊಂದು ಭಾಗ ಅಂದರೆ ಪ್ರತಿಯೊಂದು ಸಿಸ್ಟಮ್ಗೂ ಕೂಡ ಅದರ ಒಂದು ಪ್ರಯೋಜನವನ್ನು ಪಡೆದುಕೊಳ್ತದೆ. ಅಂದರೆ ನಾವು ಸ್ಪ್ರೇಯನ್ನು ಹಾಕಿದಾಗ ಪ್ರತಿಯೊಂದು ಭಾಗವೂ ಕೂಡ ಅದನ್ನು ಹೀರಿಕೊಳ್ತದೆ. ಈ ರೀತಿಯಾದ ಒಂದು ಯಾವುದೇ ಒಂದು ಮೆಡಿಸಿನ್ ಇದ್ದರೆ ಅದು ಸಿಸ್ಟಮಿಕ್ ಫಂಗಿಸೈಡ್ ಅಂತ ಹೇಳ್ತಾರೆ. ಅಂದರೆ ನಾವು ಗಿಡದ ಬುಡಕ್ಕೆ ಹಾಕಿದರೆ ಸಾಕಾಗ್ತದೆ, ಅದು ಹೀರಿಕೊಂಡು ಪ್ರತಿಯೊಂದು ಭಾಗಕ್ಕೂ ಕೂಡ ಫಂಗಸ್ನ ಅಟ್ಯಾಕ್ ಆಗದಂತೆ ಅದು ನೋಡಿಕೊಳ್ತದೆ. ಹಾಗೆಯೇ ಎಲೆಗಳಿಗೂ ಹಾಕಿದ್ರೂ ಸಾಕಾಗ್ತದೆ, ಅದು ಪ್ರತಿಯೊಂದು ಭಾಗವನ್ನು ಪ್ರೊಟೆಕ್ಟ್ ಮಾಡ್ತದೆ ಅಂತ ಹೇಳ್ಬಹುದು.
ನಾನು ಮೊನ್ನೆ ಗಿಡಕ್ಕೆ ಹಾಕಿದಂತಹ ಒಂದು ಮೆಡಿಸಿನ್ ಅಂದರೆ ನನಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಕೊಟ್ಟಂತಹ medicine Indofil M forty five. ಇದು ಸಿಸ್ಟಮಿಕ್ ಫಂಗಿಸೈಡ್ ಅಲ್ಲ, ಕಾಂಟ್ಯಾಕ್ಟ್ ಫಂಗಿಸೈಡ್. ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂದರೆ ನಾವು ಯಾವ ಭಾಗಕ್ಕೆ ಈ ಮೆಡಿಸಿನನ್ನು ಹಾಕಿರ್ತೇವೆ ಆ ಭಾಗವನ್ನು ಮಾತ್ರ ಪ್ರೊಟೆಕ್ಟ್ ಮಾಡ್ತದೆ ಅಂತ ಹೇಳಬಹುದು. ಹಾಗೆ ನಾವು ಎಲೆಗಳಿಗೆ ಹಾಕಿದರೆ ಎಲೆಗಳು ಇದನ್ನು ಹೀರಿಕೊಳ್ಳುವುದಿಲ್ಲ, ಹಾಗೆ ಬೇರಿಗೆ ಹಾಕಿದರೆ ಬೇರು ಕೂಡ ಹೀರಿಕೊಳ್ಳುವುದಿಲ್ಲ. ನಾವು ಯಾವ ಭಾಗಕ್ಕೆ ಹಾಕಿರ್ತೇವೆ ಅದಕ್ಕೆ ಒಂದು ಕವಚ ಬರ್ತದೆ, ಅಲ್ಲಿ ಅದು ಪ್ರೊಟೆಕ್ಟ್ ಮಾಡ್ತದೆ ಅಂತ ಹೇಳಬಹುದು. ಅಂದರೆ ಗಿಡದ ಮೇಲಿಂದ ಮೇಲೆ ಮಾತ್ರ ಇದು ಕೆಲಸ ಮಾಡ್ತದೆ, ಗಿಡದ ಒಳಭಾಗಕ್ಕೆಲ್ಲ ಹೋಗುವುದಿಲ್ಲ. ನಾವು ಯಾವ ಪಾರ್ಟಿಗೆ ಹಾಕಿರ್ತೇವೆ ಆ ಒಂದು ಪಾರ್ಟ್ ಪ್ರೊಟೆಕ್ಟ್ ಮಾಡ್ತದೆ ಅಂತ ಹೇಳಬಹುದು. ನಾವು ಸಿಸ್ಟಮಿಕ್ ಫಂಗಿಸೈಡ್ಗೆ ಕಂಪೇರ್ ಮಾಡಿದಾಗ ಈ ಕಾಂಟ್ಯಾಕ್ಟ್ ಫಂಗಿಸೈಡ್ ಅನ್ನುವುದು ಬೇಗನೆ ಕೆಲಸವನ್ನು ಶುರು ಮಾಡ್ತದೆ. ಈಗ ನಿಮಗೆ ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂದರೆ ಏನು ಅಂತ ತಿಳಿದಿದೆ ಅಂತ ಅಂದ್ಕೊಳ್ತೇನೆ. ಅಂದರೆ ನನಗೆ ಸಾಧ್ಯವಾದಷ್ಟು ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ನಿಮಗೆ ಈಗ ಅನಿಸ್ತಾ ಇರಬಹುದು, ಈ ಕಾಂಟ್ಯಾಕ್ಟ್ ಫಂಗಿಸೈಡನ್ನು ಹಾಕುವುದಕ್ಕಿಂತ ನಾವು ಸಿಸ್ಟಮಿಕ್ ಫಂಗಿಸೈಡನ್ನು ಹಾಕಬಹುದಲ್ಲ, ಗಿಡದ ಒಳಗೆಲ್ಲ ಅದು ಎಳೆದುಕೊಂಡು ಗಿಡವನ್ನು ಸ್ಟ್ರಾಂಗ್ ಆಗಿ ಇಟ್ಟುಕೊಳ್ತದೆ, ಪ್ರತಿಯೊಂದು ಭಾಗವನ್ನು ಕೂಡ ಸ್ಟ್ರಾಂಗ್ ಆಗಿ ಇಟ್ಟುಕೊಳ್ತದೆ ಅಂತ ಅನಿಸ್ತಾ ಇರಬಹುದು. ಆದರೆ ನಮಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಕೊಟ್ಟಿದ್ದು ಕಾಂಟ್ಯಾಕ್ಟ್ ಫಂಗಿಸೈಡ್. ಈ ಮಲ್ಲಿಗೆ ಗಿಡಗಳಿಗೆ ಇದನ್ನೇ ಹಾಕಬೇಕು ಅಂತ ಹೇಳಿದ್ರು, ಹಾಗಾಗಿ ನಾನು ಇದನ್ನೇ ಹಾಕ್ತಾ ಇದ್ದೇನೆ. ಹಾಗಾಗಿ ಇದರ ಬಗ್ಗೆ ನಾನು ಸ್ವಲ್ಪ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಗಿಡಗಳಿಗೆ ಫಂಗಸ್ ಅಟ್ಯಾಕ್ ಅಥವಾ ಶಿಲೀಂಧ್ರಗಳು ಬಂದು ಬಾಧೆ ನೀಡುವ ಮೊದಲೇ ನಾವು ಈ INDOFIL ಅನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಆಗ ನಾವು ಹಾಕಿದಂತಹ ಮೆಡಿಸಿನ್ ಗಿಡಗಳಿಗೆ ಒಂದು ಕವಚವಾಗಿ ಶಿಲೀಂಧ್ರಗಳು ಯಾವುದೇ ರೀತಿಯಲ್ಲಿ ತೊಂದರೆ ಕೊಡದಂತೆ ನೋಡಿಕೊಳ್ತದೆ. ಶಿಲೀಂಧ್ರಗಳು ತುಂಬ ಚಿಕ್ಕದಾದ ಗಾತ್ರದಲ್ಲಿದ್ದು ಸ್ಟ್ರಾಂಗ್ ಆಗಿ ಇರ್ತದೆ. ಹಾಗೆ ಅದು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗಿ ಗಾಳಿಯಲ್ಲೂ ಕೂಡ ಅದು ಸ್ಪ್ರೆಡ್ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಸ್ವಲ್ಪ ಜಾಗ್ರತೆಯಿಂದ ಗಿಡಗಳನ್ನು ನೋಡಿಕೊಳ್ಬೇಕಾಗ್ತದೆ. ನಾವು ನಟ್ಟಿರುವಂತಹ ಪ್ರತಿಯೊಂದು ಗಿಡವೂ ಕೂಡ ನಮಗೆ ಮುಖ್ಯ ಆಗಿರ್ತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ಈ INDOFIL ಗಿಡಗಳಿಗೆ ಸ್ಪ್ರೇ ಮಾಡಿದರೆ ಒಳ್ಳೆಯದು. ಇದನ್ನು ಗಿಡಗಳಿಗೆ ಹಾಕುವುದರಿಂದ ಕೇವಲ ಫಂಗಸ್ ಮಾತ್ರ ಕಂಟ್ರೋಲಿಗೆ ಬರುವುದಲ್ಲದೆ ಬೇರೆ ಬೇರೆ ರೋಗಗಳಿಗೂ ಕೂಡ ಇದು ಒಂದು ಮೆಡಿಸಿನ್ ರೀತಿಯಲ್ಲಿ ಕೆಲಸ ಮಾಡ್ತದೆ ಅಂತ ಹೇಳ್ಬಹುದು. ಹಾಗೆಯೇ ಇದರಲ್ಲಿ ಮೆಗ್ನೀಷಿಯಂ ಹಾಗೆ ಜಿಂಕ್ ಇದೆ. ಇದು ಗಿಡದ ಒಂದು ಬೆಳವಣಿಗೆಗೆ ತುಂಬಾನೇ ಮುಖ್ಯ ಆಗಿರ್ತದೆ. ಗಿಡಗಳಿಗೆ ಬೇಕಾದಂತಹ ನ್ಯೂಟ್ರಿಯೆಂಟ್ಸ್ ಹಾಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಇದರಲ್ಲಿ ದೊರೆಯುತ್ತದೆ ಅಂತ ಹೇಳ್ಬಹುದು. ಹಾಗೆ ನಾವು ಇದನ್ನ ಗಿಡಗಳಿಗೆ ಸ್ಪ್ರೇ ಮಾಡುವುದರಿಂದ ಗಿಡಗಳ ಎಲೆಗಳ ಬಣ್ಣ ಹಸಿರಾಗಿಯೇ ಇರ್ತದೆ, ಹಳದಿ ಆಗುವುದು ಸ್ವಲ್ಪ ಕಡಿಮೆಯಾಗಿ ಹಸಿರಾಗಿಯೇ ಇರ್ತದೆ ಅಂತ ಹೇಳ್ಬಹುದು. ಈ ಎಲ್ಲ ಗುಣ ಈ INDOFIL ಅಲ್ಲಿ ಇದೆ. ಅಂದ್ರೆ ನಾನು ಇದನ್ನೆಲ್ಲ ಓದಿ ತಿಳಿದುಕೊಂಡಿದ್ದೇನೆ, ಅದನ್ನು ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಹಾಗೆ ನಾವು ಗಿಡಗಳಿಗೆ ಕಾಂಟ್ಯಾಕ್ಟ್ ಫಂಗಿಸೈಡ್ ಹಾಕ್ತಾ ಇದ್ದೇವೆ ಅಂತ ಹೇಳಿದಾಗ ನಾವು ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಬೇಕಾಗ್ತದೆ. ಹಾಗಾಗಿ ನಾನು ಇಲ್ಲಿ ನಿಮಗೆ ತಿಳಿಸಿದ್ದೇನೆ. ಹಾಗೆ INDOFIL ಬಗ್ಗೆನೂ ಕೂಡ ಸ್ವಲ್ಪ ತಿಳಿಸಿದ್ದೇನೆ. ಗಿಡದ ಬುಡಕ್ಕೆ ಈ INDOFIL ಹಾಕುವುದಾದರೆ ಎಷ್ಟು ದಿನಕ್ಕೊಮ್ಮೆ ಹಾಕಬೇಕು ಅಂತ ಕೇಳಿದ್ರಿ.
ನನ್ನ ಪ್ರಕಾರ ಇದನ್ನು ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ಹಾಕಿದರೆ ಸಾಕಾಗ್ತದೆ. ಹಾಗೆ ನಾವು ಕಂಟಿನ್ಯೂಸ್ ಆಗಿ ಇದನ್ನು ಹಾಕಬೇಕಂತಿಲ್ಲ, ಯಾಕಂದರೆ ಗಿಡಕ್ಕೆ ಏನಾದರೂ ತೊಂದರೆ ಆಗುವ ಮೊದಲೇ ನಾವು ಇದನ್ನು ಹಾಕಿರ್ತೇವೆ. ಹಾಗಾಗಿ ನಾವು ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ಇದನ್ನು ಹಾಕಿದರೆ ಸಾಕಾಗ್ತದೆ. ಒಂದು ವೇಳೆ ಗಿಡಕ್ಕೆ ರೋಗ ಇದ್ದಲ್ಲಿ ನೀವು ವಾರಕ್ಕೊಮ್ಮೆ ಹಾಕಬೇಕಾಗ್ತದೆ. ಯಾಕಂದರೆ ನನ್ನ ಗಿಡಗಳಿಗೆ ರೋಗ ಬಂದಾಗ ನಾನು ಇದನ್ನು ಪರ್ಚೇಸ್ ಮಾಡಿದಾಗ ಅವರು ವಾರಕ್ಕೊಮ್ಮೆ ಇದನ್ನು ಹಾಕಿ ಅಂತ ಹೇಳಿದರು. ಅವರು ಹೇಳಿದ ಪ್ರಕಾರ ವಾರಕ್ಕೊಮ್ಮೆ ಹಾಕಿದರೂ ಕೂಡ ನನಗೆ ಗಿಡವನ್ನು ಉಳಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ಅಂದರೆ ನಾನು ಹಾಕುವಾಗ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಬಹುದು. ನಾನು ಆವಾಗಲೇ ಹೇಳಿದಂತೆ ರೋಗ ಬರುವ ಮೊದಲೇ ನಾವು ಇದನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಹಾಗಾಗಿ ರೋಗ ಬಂದ ನಂತರ ನಾನು ಸ್ಪ್ರೇ ಮಾಡಿರುವುದರಿಂದ ಅದು ಅಷ್ಟೊಂದು ಕಂಟ್ರೋಲಿಗೆ ಬಾರದೆ ಗಿಡ ಸತ್ತು ಹೋಯಿತು ಅಂತ ಹೇಳಬಹುದು. ಹಾಗೆ ಈ ಫಂಗಸ್ ಅಟ್ಯಾಕ್ ಆಗದೇ ಇದ್ದಂತಹ ಗಿಡಗಳಿಗೆ ಯಾವುದೇ ಸಮಸ್ಯೆ ಬಂದಿಲ್ಲ. ಅಂದರೆ ಇದು ಒಂದು ಸ್ಪ್ರೆಡ್ ಆಗುವಂತಹ ರೋಗ ಆಗಿರುವುದರಿಂದ ಮುಂದೆ ಬೇರೆ ಗಿಡಕ್ಕೂ ಕೂಡ ಬರಬಹುದು ಅಂತ ನಾವು ಮೊದಲೇ ಈ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕಾಗ್ತದೆ. ನಾನು ಅದೇ ರೀತಿಯಲ್ಲಿ ಸ್ಪ್ರೇ ಮಾಡಿದಾಗ ಅಲ್ಲಿಗೆ ಅದು ಸ್ಟಾಪ್ ಆಯಿತು, ಬೇರೆ ಗಿಡಗಳಿಗೆ ಬಂದಿರಲಿಲ್ಲ. ಹಾಗಾಗಿ ನಾವು ಈ ಮಳೆಗಾಲದಲ್ಲಿ ಸ್ವಲ್ಪ ಇದನ್ನು ಸ್ಪ್ರೇ ಮಾಡಿದರೆ ಒಳ್ಳೆಯದು. ನಾನು ನಿಮಗೆ ಮೊನ್ನೆ ತೋರಿಸಿದ ಹಾಗೆ ನಾನು ಗಿಡದ ಬುಡಕ್ಕೆ ಹಾಕಲಿಲ್ಲ, ಗಿಡದ ಎಲೆಗಳಿಗೆ ಹಾಗೆ ಪ್ರತಿಯೊಂದು ಭಾಗಕ್ಕೂ ಕೂಡ ಸ್ಪ್ರೇ ಮಾಡಿದ್ದೇನೆ. ಇದು ಒಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ಆಗಿರುವುದರಿಂದ ನಾವು ಯಾವ ಭಾಗಕ್ಕೆ ಸ್ಪ್ರೇ ಮಾಡಿರ್ತೇವೆ ಆ ಭಾಗವನ್ನು ಮಾತ್ರ ಅದು ಪ್ರೊಟೆಕ್ಟ್ ಮಾಡ್ತದೆ. ಹಾಗಾಗಿ ನಾನು ಗಿಡದ ಪ್ರತಿಯೊಂದು ಭಾಗಕ್ಕೂ ಕೂಡ ಇದನ್ನು ಸ್ಪ್ರೇ ಮಾಡಿದ್ದೇನೆ. ನೀವು ಗಿಡದ ಬುಡಕ್ಕೆ ಇದನ್ನು ಹಾಕುವುದಕ್ಕಿಂತ ಸ್ಪ್ರೇ ಮಾಡಿದರೆ ಒಳ್ಳೆಯದು ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ನಾವು ಗಿಡದ ಬುಡಕ್ಕೆ ಹಾಕುವಾಗ ಅದು ಮಣ್ಣಿಗೆ ಮಾತ್ರ ತಾಗ್ತದೆ. ಈ ರೀತಿಯಾದ ಒಂದು ಕಾಂಟ್ಯಾಕ್ಟ್ ಫಂಗಿಸೈಡ್ ಗಿಡದ ಯಾವ ಭಾಗಕ್ಕೆ ಹಾಕ್ತವೆ ಅಲ್ಲಿ ಮಾತ್ರ ಇರ್ತದೆ. ಮಣ್ಣಿಗೆ ಹಾಕಿದರೆ ಮಣ್ಣಲ್ಲಿ ಮಾತ್ರ ಇರ್ತದೆ, ಬೇರು ಅದನ್ನು ಹೀರಿಕೊಳ್ಳುವುದಿಲ್ಲ. ಆ ರೀತಿಯಾದಾಗ ನಾವು ಹಾಕಿದ್ದು ಅಷ್ಟೊಂದು ಉಪಯೋಗ ಆಗುವುದಿಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ನೀವು ಗಿಡದ ಬುಡಕ್ಕೆ ಇದನ್ನು ಹಾಕುವಾಗ ಗಿಡದ ಕಾಂಡದ ಹತ್ತಿರ ಸ್ವಲ್ಪ ಪ್ರೊಟೆಕ್ಟ್ ಆಗಬಹುದು, ಯಾಕಂದರೆ ಅಲ್ಲಿ ಸ್ವಲ್ಪ ತಾಗಿರ್ತದೆ. ಆದರೆ ಗಿಡದ ಬುಡಕ್ಕೆ ನಾವು ಇದನ್ನು ಹಾಕುವುದರಿಂದ ಗಿಡದ ಉಳಿದ ಭಾಗಗಳನ್ನು ಈ ಫಂಗಸ್ಸಿಂದ ಪ್ರೊಟೆಕ್ಟ್ ಮಾಡುವುದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬಹುದು. ನಾವು ಸ್ಪ್ರೇ ಮೂಲಕ ಇದನ್ನು ಪ್ರೊಟೆಕ್ಟ್ ಮಾಡಬಹುದು. ಅಂದರೆ ಸ್ಪ್ರೇ ಮಾಡುವಾಗ ಪ್ರತಿಯೊಂದು ಭಾಗಕ್ಕೂ ಕೂಡ ನಾವು ಸ್ಪ್ರೇಯನ್ನು ಮಾಡಿರ್ತೇವೆ, ಹಾಗಾಗಿ ಅಷ್ಟು ಬೇಗನೆ ಫಂಗಸ್ ಅಟ್ಯಾಕ್ ಆಗುವುದಿಲ್ಲ. ನಾವು ಇದನ್ನು ಸ್ಪ್ರೇ ಮಾಡುವಾಗ ಕಾಂಡದ ಹತ್ತಿರ ತುಂಬಾನೇ ನಾವು ಈ ಇಂಡೋಫಿಲ್ನ ಲಿಕ್ವಿಡನ್ನು ಹಾಕಬೇಕು. ಅಂದರೆ ನೀರಿನಲ್ಲಿ ಮಿಕ್ಸ್ ಮಾಡಿದ ನಂತರ ಅದನ್ನು ಹಾಕಬೇಕು. ಯಾಕಂದರೆ ಅಲ್ಲಿಂದ ಸ್ವಲ್ಪನಾದರೂ ಬೇರಿನ ಹತ್ತಿರ ಹೋಗ್ತದೆ. ಅಂದರೆ ಬೇರಿನಿಂದ ದೂರದಲ್ಲಿ ಇದನ್ನು ಹಾಕಬಾರ್ದು. ಗಿಡದ ಬುಡಕ್ಕೆ ಹಾಕುದಿದ್ರೂ ಕೂಡ ಗಿಡದ ಬುಡದಲ್ಲೇ ಹಾಕಿದರೆ ಸ್ವಲ್ಪ ಆದರೂ ಪ್ರಯೋಜನಕ್ಕೆ ಬರ್ತದೆ. ನೀವು ಬೇರೆ ಗೊಬ್ಬರಗಳನ್ನು ಯಾವ ರೀತಿ ಹಾಕ್ತೀರಾ ಆ ರೀತಿಯಲ್ಲಿ ಹಾಕಿದರೆ, ಅಂದರೆ ಸ್ವಲ್ಪ ದೂರದಿಂದ ಇದನ್ನು ಹಾಕಿದರೆ ಬೇರುಗಳಷ್ಟೊಂದು ಚೆನ್ನಾಗಿ ಹೀರಿಕೊಳ್ಳುವುದಿಲ್ಲ. ಅಂದರೆ ಕಾಂಡಕ್ಕೂ ತಾಗಬೇಕು ಬೇರಿಗೂ ತಾಗಬೇಕು ಅಂದರೆ ನೀವು ಗಿಡದ ಬುಡದಲ್ಲೇ ಇದನ್ನು ಹಾಕಬೇಕಾಗ್ತದೆ. ಆ ರೀತಿಯಲ್ಲಿ ನೀವು ಗಿಡದ ಬುಡಕ್ಕೆ ಹಾಕಿದರೆ ಸ್ವಲ್ಪ ಆದರೂ ಪ್ರಯೋಜನ ಬರ್ತದೆ. ನೀವು ದೂರದಿಂದ ಹಾಕಿದರೆ ಏನು ಪ್ರಯೋಜನ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಇದರ ಒಂದು ಪ್ರಮಾಣ ಎಷ್ಟು ಅಂತ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಒಂದು ಲೀಟರ್ ನೀರಿಗೆ ಎರಡು ಗ್ರಾಮ್ನಷ್ಟು INDOFIL ಪೌಡರನ್ನು ಹಾಕಿ ನಾವು ಸ್ಪ್ರೇ ಮಾಡಬೇಕಾಗ್ತದೆ.
ಹಾಗೆಯೇ ನೀವು ಇನ್ನೊಂದು ಪ್ರಶ್ನೆಯನ್ನ ಕೇಳಿದ್ರಿ, ಕಾಳು ರೀತಿಯ ಗೊಬ್ಬರ ಏನಾದರೂ ಇದಕ್ಕೆ ಹಾಕಿದ್ರೆ ಅದರ ಮೇಲೆ ಈ INDOFIL ಲಿಕ್ವಿಡನ್ನು ನಾವು ಬುಡಕ್ಕೆ ಹಾಕಿದ್ರೆ ಗೊಬ್ಬರದ ಅಂಶ ಹೋಗುದಿಲ್ವಾ ಅಂತ ಕೇಳಿದ್ರಿ. ಇಲ್ಲಿ ಗೊಬ್ಬರದ ಕೆಲಸನೇ ಬೇರೆ ಆಗಿರ್ತದೆ, ಹಾಗೆ ಈ ಇಂಡೋಫಿಲ್ನ ಕೆಲಸವೇ ಬೇರೆ ಆಗಿರ್ತದೆ. ಹಾಗಾಗಿ ಅದೆರಡನ್ನು ಒಟ್ಟಿಗೆ ಹಾಕಿದ್ರೆ ಯಾವುದೇ ತೊಂದರೆ ಆಗುವುದಿಲ್ಲ. ಯಾಕಂದ್ರೆ ಗೊಬ್ಬರ ಗೊಬ್ಬರದ ಕೆಲಸ ಮಾಡ್ತಾ ಇರ್ತದೆ, ಹಾಗೆ INDOFIL ಅದರ ಕೆಲಸ ಮಾಡ್ತಾ ಇರ್ತದೆ. ಇಂಡೋಫಿಲ್ನ ಕೆಲಸ ಏನಂದ್ರೆ ಗಿಡಗಳಲ್ಲಿ ಇದ್ದಂತಹ ಶಿಲೀಂಧ್ರಗಳ ಒಂದು ಶಕ್ತಿಯನ್ನು ಕಡಿಮೆ ಮಾಡ್ತದೆ. ಹಾಗೆ ಇನ್ನು ಮುಂದೆ ಶಿಲೀಂಧ್ರಗಳು ಅಟ್ಯಾಕ್ ಆಗದಂತೆ, ಅಂದ್ರೆ ಫಂಗಸ್ ಅಟ್ಯಾಕ್ ಆಗದಂತೆ ನೋಡಿಕೊಳ್ತದೆ. ಹಾಗೆಯೇ ನಾವು ಗಿಡಗಳಿಗೆ ಹಾಕುವಂತಹ ಗೊಬ್ಬರ ಏನು ಮಾಡ್ತದೆ ಅಥವಾ ಕಾಳು ರೀತಿಯ ಗೊಬ್ಬರ ಅಂತ ಹೇಳಿದ್ರೆ ಅದು ಗಿಡಗಳಿಗೆ ಬೇಕಾದಂತಹ ಪೋಷಕಾಂಶಗಳು, ನ್ಯೂಟ್ರಿಯೆಂಟ್ಸ್ಗಳು ಅದನ್ನೆಲ್ಲ ಕೊಡ್ತದೆ. ಹಾಗಾಗಿ ನಾವು INDOFIL ಹಾಕಿದ್ರೂ ಕೂಡ ಗೊಬ್ಬರಗಳನ್ನು ಹಾಕಬಹುದು, ಅಥವಾ ಗೊಬ್ಬರಗಳನ್ನು ಹಾಕಿದ್ರೂ ಕೂಡ INDOFIL ಅನ್ನು ಹಾಕಬಹುದು. ಇಂದಿನ ಈ ವಿಡಿಯೋದಲ್ಲಿ ಶಕೀರಾ ಅವರು ಕಮೆಂಟ್ನಲ್ಲಿ ಕೇಳಿದಂತಹ ಪ್ರಶ್ನೆಗಳಿಗೆ ನಾನು ನನಗೆ ತಿಳಿದಷ್ಟು ಮಟ್ಟಿಗೆ ಆನ್ಸರನ್ನು ಮಾಡಿದ್ದೇನೆ. ಹಾಗೆ ಫಂಗಸ್ ಅಂದ್ರೆ ಏನು, ಫಂಗಿಸೈಡ್ ಅಂದ್ರೆ ಏನು, Contact fungicide ಅಂದ್ರೆ ಏನು, ಇವೆಲ್ಲದರ ಬಗ್ಗೆ ನನಗೆ ತಿಳಿದಷ್ಟು, ಅಂದ್ರೆ ನಾನು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಓದಿರ್ತೇನೆ, ಅದನ್ನೇ ನಾನು ಇಲ್ಲಿ ಹೇಳಿದ್ದೇನೆ. ಈ ಮಲ್ಲಿಗೆ ಕೃಷಿ ಮಾಡುವಾಗ ಫಂಗಸ್ ಬಗ್ಗೆ, ಫಂಗಿಸೈಡ್ ಬಗ್ಗೆ ತಿಳಿದುಕೊಳ್ಬೇಕಾ ಅಂತ ನಿಮ್ಗೆ ಅನಿಸ್ತಾ ಇರಬಹುದು. ಖಂಡಿತವಾಗಿಯೂ ತಿಳಿದುಕೊಳ್ಬೇಕು. ಯಾಕಂದ್ರೆ ನಾವು ಯಾವುದೇ ಒಂದು ಮೆಡಿಸಿನ್ ಅನ್ನು ಹಾಕುವಾಗ ಅದರ ಮೇಲೆ ಏನು ಬರೆದಿದೆ ಅಂತ ತಿಳಿದುಕೊಂಡೇ ನಾವು ಗಿಡಗಳಿಗೆ ಸ್ಪ್ರೇ ಮಾಡಬೇಕಾಗ್ತದೆ. ಹಾಗೆ ಇಲ್ಲಿ Contact fungicide ಅಂತ ಬರ್ದಿರ್ತದೆ, ಹಾಗಂದ್ರೆ ಏನು ಅಂತ ನಾವು ತಿಳಿದುಕೊಂಡೇ ನಾವು ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ಒಳ್ಳೆಯದು ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗಾಗಿ ನನಗೆ ತಿಳಿದಿರುವ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನಾನು ಈ ಇಂಡೋಫಿಲ್ಲನ್ನು ಮಳೆಗಾಲದಲ್ಲಿ ಮಾತ್ರ ಹಾಕ್ತೇನೆ, ಬೇರೆ ಸಮಯದಲ್ಲಿ ಹಾಕುವುದಿಲ್ಲ. ಹಾಗೆ ಮಳೆಗಾಲದಲ್ಲಿ ಹದಿನೈದು ದಿನಕ್ಕೊಮ್ಮೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಅಂದರೆ ಮೊನ್ನೆ ಹಾಕಿದ್ದೇನೆ, ಇನ್ನು ಹದಿನೈದು ದಿನ ಬಿಟ್ಟು ಬಿಸಿಲು ಬಂದಾಗ ನಾನು ಇದನ್ನು ಹಾಕ್ತೇನೆ. ಮಳೆಗಾಲದಲ್ಲಿ ಹಾಕುವುದಂದ್ರೆ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಯಾಕಂದ್ರೆ ಬಿಸಿಲು ನಮಗೆ ಮುಖ್ಯ ಆಗಿರ್ತದೆ. ಯಾವಾಗ ಬಿಸಿಲು ಬರ್ತದೆ ಆವಾಗ ಹಾಕಬೇಕಾಗ್ತದೆ. ಅದು ಹದಿನೈದು ದಿನಕ್ಕೊಮ್ಮೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಇಪ್ಪತ್ತು ದಿನ ಆಗಬಹುದು, ಇಪ್ಪತ್ತೈದು ದಿನ ಆಗಬಹುದು. ಈ ರೀತಿಯಾಗಿ ನಾನು ಹಾಕಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕಳೆದ ವರ್ಷ ಮಳೆಗಾಲದಲ್ಲಿ ಇದನ್ನು ಹಾಕಿದ್ದೆ, ಹಾಗೆ ಈ ವರ್ಷವೂ ಕೂಡ ನಾನು ಸ್ವಲ್ಪ ಹಾಕ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.